ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಪಿಐಎಲ್ ವಿಚಾರಣೆ ನಡೆಯುತ್ತೆ. ಸಚಿವರು, ಶಾಸಕರು, ಜಡ್ಜ್ ಸೇರಿ ನಲವತ್ತೆಂಟು ಜನರ ಹನಿಟ್ರ್ಯಾಪ್ ಆಗಿದೆಯಾ? ಈ ಹನಿಟ್ರ್ಯಾಪ್ ವಿಷಯ ರಾಜ್ಯದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಈಗ ಸುಪ್ರೀಂ ಕೋರ್ಟ್ ಅಂಗಳ ಕೂಡ ತಲುಪಿದೆ ಹನಿ ಟ್ರ್ಯಾಪ್ನ ಕೇಸ್. ಸಿಜೆಐ ಸಂಜೀವ್ ಖನ್ನಾ ನೇತೃತ್ವದ ಪೀಠದಲ್ಲಿ ವಿಚಾರಣೆ ನಡೆಯುತ್ತೆ. ಜಾರ್ಖಂಡ್ನ ವಿನಯ್ ಕುಮಾರ್ ಸಲ್ಲಿಸಿರುವಂತಹ ಅರ್ಜಿ ಇದು. ಇವತ್ತು ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನ ನಡೆಸಲಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಪಿಐಎಲ್ ವಿಚಾರಣೆ ನಡೆಯುತ್ತೆ. ಸಚಿವರು, ಶಾಸಕರು ಸೇರಿದಂತೆ ಜಡ್ಜಸ್ ಕೂಡ ಇದ್ದಾರೆ ಈ ಲಿಸ್ಟ್ ಅಲ್ಲಿ. ನಲವತ್ತೆಂಟು ಜನರ ಹನಿ ಟ್ರ್ಯಾಪ್ ಆಗಿದೆಯಾ ಹಾಗಾದ್ರೆ? ಸಿಜೆಐ ಸಂಜೀವ್ ಖನ್ನಾ ನೇತೃತ್ವದ ಪೀಠದಲ್ಲಿ ಇವತ್ತು ಹನಿ ಟ್ರ್ಯಾಪ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೆಯುತ್ತೆ. ಜಾರ್ಖಂಡ್ನ ವಿನಯ್ ಕುಮಾರ್ ಅನ್ನೋರು ಸಲ್ಲಿಸಿರುವಂತ ಅರ್ಜಿ. ಹನಿಟ್ರ್ಯಾಪ್ ಆರೋಪ ಒಂದು ರಾಜ್ಯಕ್ಕೆ ಸೀಮಿತವಾಗಿಲ್ಲ, ಒಂದು ರಾಜ್ಯಕ್ಕೆ ಸೀಮಿತವಾಗಿ ತನಿಖೆ ನಡೆಯೋದು ಸೂಕ್ತವಲ್ಲ. ಹನಿಟ್ರ್ಯಾಪ್ ಕೇಸ್ ಬಗ್ಗೆ ಸ್ವತಂತ್ರ ತನಿಖೆಯನ್ನ ನಡೆಸೋದಕ್ಕೆ ಮನವಿ ಮಾಡಲಾಗಿದೆ. ಹನಿಟ್ರ್ಯಾಪ್ ಆರೋಪ ಅನ್ನೋದು ಬಹಳ ಗಂಭೀರವಾದ ಆರೋಪ. ಇದು ಒಂದು ರಾಜ್ಯಕ್ಕೆ ಸೀಮಿತವಾಗಿಲ್ಲ, ಇದು ಹಲವು ರಾಜ್ಯಗಳಲ್ಲಿ ನಡೆದಿದೆ. ಹನಿಟ್ರ್ಯಾಪ್ ಕೇಸ್ನ ಬಗ್ಗೆ ಈಗ ಸಮಗ್ರವಾದ ತನಿಖೆ ಆಗಬೇಕು ಅನ್ನೋ ಒತ್ತಡ ಕೂಡ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಕರ್ನಾಟಕದಲ್ಲಿ ಹನಿಟ್ರ್ಯಾಪ್ ವಿಚಾರ ಅಬ್ಬರಿಸ್ತು ನಿಜ, ಬಟ್ ಕೇವಲ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಹನಿಟ್ರ್ಯಾಪ್ ನಡೆದಿದೆ. ದೇಶದಾದ್ಯಂತ ಇದೀಗ ಸದ್ದು ಮಾಡ್ತಾ ಇರೋದ್ರಿಂದ ಈ ಪ್ರಕರಣವನ್ನ ಸಿಬಿಐ ವಹಿಸಬೇಕು ಅನ್ನೋ ಮನವಿ ಒತ್ತಡ ಕೂಡ ಇದೆ. ಹಾಗಾದ್ರೆ ಸಿಬಿಐಗೆ ಕೊಡತ್ತಾ ಸುಪ್ರೀಂ ಕೋರ್ಟ್? ಇವತ್ತು ಸುಪ್ರೀಂ ಕೋರ್ಟ್ ನಲ್ಲಿ ಪಿಐಎಲ್ ವಿಚಾರಣೆ ಕೂಡ ಇದೆ.
ಶ್ವೇತಾ, ಈ ಒಂದು ಅರ್ಜಿಯನ್ನ ನಾವು ಸೂಕ್ಷ್ಮವಾಗಿ ಗಮನಿಸಿದಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ, ಆ ಅರ್ಜಿದಾರರು ಒಂದು ಪದವನ್ನು ಕೂಡ ಬಳಕೆ ಮಾಡಿದ್ದಾರೆ. ಅಂದ್ರೆ ನ್ಯಾಯಾಂಗ ವಲಯದಲ್ಲಿ ಕೆಲಸ ಮಾಡುವವರು ಕೂಡ ಇದರಲ್ಲಿ ಟ್ರ್ಯಾಪ್ ಹಾಕಿದ್ದಾರೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಕರ್ನಾಟಕದ ವಿಚಾರವಾಗಿ ಸುಮಾರು ನಲವತ್ತೆಂಟು ಅನ್ನುವಂತ ಒಂದು ಸಂಖ್ಯೆ ಕೇಳಿ ಬರ್ತಾ ಇದೆ. ಹಾಗಾಗಿ ಇದಕ್ಕೆ ಒಂದು ಉನ್ನತ ಮಟ್ಟದ ತನಿಖೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಯನ್ನ ಜಾರ್ಖಂಡ್ ಮೂಲದ ವ್ಯಕ್ತಿ ಬಿಕಾ ವಿನಯ್ ಕುಮಾರ್ ಅನ್ನುವರು ಅನ್ನುವಂಥವ್ರು ಸಲ್ಲಿಕೆ ಮಾಡಿರುವಂಥದ್ದು. ಅವರು ಡೆಲ್ಲಿ ರೆಸಿಡೆಂಟು, ಬಾ ಜಾರ್ಖಂಡ್ ಮೂಲ ಅನ್ನುವಂಥದ್ದು, ಅವರ ವಿಳಾಸ ಇರುವಂಥದ್ದು ಜಾರ್ಖಂಡ್ ಅನ್ನುವಂಥದ್ದು. ಸೊ ಅವರು ಸಲ್ಲಿಕೆ ಮಾಡಿದ್ದಾರೆ. ನಿನ್ನೆ ಸಲ್ಲಿಕೆ ಸಂದರ್ಭದಲ್ಲಿ ವಿಚಾರಣೆಯನ್ನ ಕೈಗೆತ್ತಿಕೊಂಡಂತಹ ಸಿ ಜೆ ಐ ಅವರು ಒಂದು ಮಾತು ಹೇಳಿದ್ರು, ಇವತ್ತು ಅಥವಾ ನಾಳೆ ತಗೊಳ್ ತೆಗೆದುಕೊಳ್ತೇನೆ ವಿಚಾರಣೆಗೆ ಅನ್ನುವಂಥ ಮಾತನ್ನು ಹೇಳಿರುವಂಥದ್ದು. ಸೊ ಹಾಗಾಗಿ ಇವತ್ತು ಬರುವಂತಹ ನಿರೀಕ್ಷೆ ಇದೆ. ಇದಕ್ಕೆ ಯಾವ ರೀತಿಯಾದಂತಹ ಅಂದ್ರೆ ತನ್ನ ಸಸ್ಟೈನ್ ಆಗಬೇಕಾದ್ರೆ ಅರ್ಜಿ ಯಾವ ರೀತಿಯಾದಂತಹ ಅಂಶಗಳು ಉಲ್ಲೇಖ ಮಾಡ್ತಾರೆ ಅರ್ಜಿದಾರರ ಪರ ವಕೀಲರು ಅನ್ನುವಂಥದ್ದು ಬಹಳ ಮುಖ್ಯ. ಜೊತೆಗೆ ಅರ್ಜಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇಂಥವುದ್ರ ಇಂತಹ ಪ್ರಕರಣಗಳಿಂದ ಎಲ್ಲವೂ ಒಂದು ಒಂದು ರೀತಿಯಲ್ಲಿ ಆ ಕ್ರೈಮ್ ಕೂಡ ಆರ್ಗನೈಸ್ ಆಗ್ತಾ ಇದೆಯಾ ಅನ್ನುವಂತ ಒಂದು ಪ್ರಶ್ನೆ ಕಾಡ್ತಾ ಇದೆ. ಅದರ ಜೊತೆಗೆ ಬೇರೆಯವರು ಸಾಕಷ್ಟು ರೀತಿಯಲ್ಲಿ ಮುಜುಗರಗಳಿಗೆ ಒಳಗಾಗುವಂತ ಸ್ಥಿತಿ ಇರುತ್ತೆ. ಈ ಈ ಹಿನ್ನೆಲೆಯಲ್ಲಿ ಇದಕ್ಕೆ ಒಂದು ವಿಶೇಷ ತನಿಖೆ ಅಗತ್ಯ ಇದೆ. ಅದರಲ್ಲೂ ಕೂಡ ಈಗ ಕರ್ನಾಟಕದಲ್ಲೇ ಅವರು ತೆಗೆದುಕೊಂಡಿರುವ ಕಾರಣಕ್ಕೋಸ್ಕರ ಕರ್ನಾಟಕ ಗೃಹ ಸಚಿವಾಲಯವನ್ನ ಮತ್ತೆ ಕೇಂದ್ರ ಗೃಹ ಸಚಿವಾಲಯವನ್ನ ಸಿಬಿಐಯನ್ನ ಅವರು ರೆಸ್ಪಾಂಡೆಂಟ್ಸ್ ಆಗಿ ಮಾಡಿರುವ ಕಾರಣಕ್ಕೋಸ್ಕರ ಅವರಿಗೆ ಒಂದು ನೋಟಿಸ್ ಅನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಅರ್ಜಿಯನ್ನ ಉಲ್ಲೇಖ ಮಾಡಲಾಗಿದೆ. ಮತ್ತೆ ಕರ್ನಾಟಕದ್ದೇ ತನಿಖೆ ಮಾಡುವ ಹಿನ್ನೆಲೆಯಲ್ಲಿ ಕರ್ನಾಟಕದ ಸರ್ಕಾರದ ಅಧೀನಕ್ಕೆ ಒಳಪಡದ ಅಧಿಕಾರಿಯಿಂದ ಒಂದು ವಿಶೇಷ ತನಿಖೆ ಮಾಡಿಸಿ, ಸಿಬಿಐ ಕೈಲಿ ಆಗಿಲ್ಲ ಅಥವಾ ಅವ್ರಿಗೆ ಬೇಡ ಅನ್ನುವಂಥದ್ದಾದ್ರೆ ಒಂದು ವಿಶೇಷ ತನಿಖೆಯನ್ನಾಗಬೇಕು, ಬಟ್ ಇದು ಕೋರ್ಟ್ ಮಾನಿಟರ್ಡ್ ಅಲ್ಲಿ ಆಗಬೇಕು ಅನ್ನುವಂತಹ ಒಂದು ಆಗ್ರಹವನ್ನ ಕೂಡ ಅವರು ಮಾಡಿದ್ದಾರೆ ಅರ್ಜಿಯಲ್ಲಿ. ಇವತ್ತು ಏನಾದರೂ ಕೈಗೆತ್ತಿಕೊಂಡು ಅದಕ್ಕೆ ಯಾವ ರೀತಿಯ ಕೋರ್ಟ್ ಯಾವ ರೀತಿ ನೋಡುತ್ತೆ ಅನ್ನುವಂಥದ್ದು ಬಹಳ ಮುಖ್ಯ. ಮತ್ತೆ ಅವರು ಕೂಡ ಕೆಲವೊಂದಷ್ಟು ಸಾಕ್ಷ್ಯಗಳನ್ನು ಕೂಡ ಕೊಡಬೇಕಾಗುತ್ತೆ, ಯಾಕೆ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅನ್ನುವಂಥದ್ದಕ್ಕೆ. ಜೊತೆಗೆ ಇವರು ಜಾರ್ಖಂಡ್ ಮೂಲದವರು ಆಗಿರುವ ಕಾರಣಕ್ಕೋಸ್ಕರ ನಿಮಗೂ ಈ ರಾಜ್ಯಕ್ಕೂ ಏನ್ ಸಂಬಂಧ ಅಥವಾ ಈ ಎಲ್ಲ ಪ್ರಶ್ನೆಗಳು ಕೂಡ ಬರ್ತವೆ. ಸೊ ಅದಕ್ಕೆ ಪ್ರತಿಯೊಂದಕ್ಕೂ ಕೂಡ ಅವರು ಕೊಡಬೇಕಾಗತ್ತೆ. ಜೊತೆಗೆ ಅವರು ಕೊಟ್ಟಿರುವಂತಹ ಅರ್ಜಿಯಲ್ಲಿ ಕರ್ನಾಟಕದ ಎಲ್ಲ ರಾಜಕಾರಣಿಗಳು ಮಾತನಾಡಿರುವಂತಹ ಎಲ್ಲ ಪೇಪರ್ ಕಟಿಂಗ್ಸ್ ಅನ್ನು ಕೂಡ ಅರ್ಜಿಯಲ್ಲಿ ಸೇರಿಸಿದ್ದಾರೆ. ಹಾಗಾಗಿ ಎಷ್ಟರ ಮಟ್ಟಿಗೆ ಅದು ವಯಬಲ್ ಅನ್ನುವಂಥದ್ದು ಇವತ್ತಿನ ವಿಚಾರಣೆಯಲ್ಲಿ ಗೊತ್ತಾಗುತ್ತೆ. ಶ್ವೇತಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.